ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು 7 Days Voice News YouTube channel Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಯಾರೋ ಒಬ್ಬ ಹೇಳಿದಂತೆ, ಅಲ್ಲಿ ಕಾಣ್ತಾ ಇರೋದು 20 ಎಕರೆ ನಂದು, ಈ ಕಡೆ 6 ಎಕರೆ ನಂದೇ, ಮಧ್ಯೆ ಒಂದು 4 ಎಕರೆ ಸಿಕ್ಬಿಟ್ರೆ 30 ಎಕರೆ ಫ್ಲಾಟ್ ನಂದೇ ಆಗಿಬಿಡುತ್ತೆ ಬ್ರದರ್ ಅಂತಾನೆ. ಅದಕ್ಕೆ ಅವನ ಜೊತೆಲಿರೋ ಆ ಬ್ರದರ್, ಎಲ್ಲ ಸರಿ, ನೀನು ಸತ್ ಮೇಲೆ ಈ 6 ಅಡಿ 3 ಅಡಿಗೆ ಎಲ್ಲಿ ಪ್ಲಾನ್ ಮಾಡಿದ್ಯಾ ಅಂತಾನೆ. ಅದಕ್ಕೆ ಅವನ ಬಳಿ ಉತ್ತರ ಇಲ್ಲ. ಇಲ್ಲಿ ನಾವು ಹೇಳಕ್ಕೆ ಹೊರಟಿರೋದು ಏನಂದರೆ, ನಮ್ಮ ಪತ್ರಿಕಾಲಯಕ್ಕೆ ಒಂದು ಮಾಹಿತಿ ಇರುತ್ತೆ, ಹಾಗಾಗಿ ಆ ಸ್ಥಳಕ್ಕೆ ನಾವು ಹೋಗ್ತೀವಿ. ಇದು ನಮ್ಮ ದಾವಣಗೆರೆಯಿಂದ ಒಂದು 25 ಕಿಲೋಮೀಟ್ರು ದೂರ ಇರೋ ಹೆಬ್ಬಾಳ್ ಬಸ್ ಸ್ಟಾಪ್. ಬಹಳ ದಿನಗಳಿಂದ ಈ ಬಸ್ ಸ್ಟಾಪ್ನಲ್ಲಿಯೇ ಇವರ ಜೀವನ. ತಂದೆ ತಾಯಿಗೆ 7 ಜನ ಏನು 12 ಜನ ಮಕ್ಕಳಿದ್ರು ಸಾಕಿ ದೊಡ್ಡವರನ್ನಾಗಿ ಮಾಡ್ತಾರೆ. ಅದೇ ಒಬ್ಬ ಮಗನಿಗೋ ಮಗಳಿಗೋ ಹೆತ್ತ ತಂದೆ ತಾಯಿ ವಯಸ್ಸಾದ ಮೇಲೆ ಬೇಡವಾಗಿ ಬಿಡ್ತಾರೆ. ಇವರಿಗೆ ಮಗ ಇದ್ದು ಮೊಮ್ಮಕ್ಕಳಿದ್ರು ಇವರ ಜೀವನ ಬಸ್ ಸ್ಟಾಪ್ನಲ್ಲಿ ಸಾಗಿದೆ.
ಮಲಗೆ ಮಲಗೆ ಗುಬ್ಬಿ ಮರಿ ಕೊಡಿಸುವೆ ನಿನಗೆ
ಇದನ್ನೆಲ್ಲ ನಾನೇ ಮಾಡಿದ್ದು, ನನ್ನ ಹೆಂಡ್ತಿನೇ ಇದಕ್ಕೆ ಬೆನ್ನೆಲುಬು. ಹೆಂಡ್ತಿರ ತಲೆ ಮೇಲೆ ಕೂರಿಸ್ಕೊಂಡ್ಬಿಟ್ರೆ ಅಪ್ಪ ಅಮ್ಮ ಈ ಥರ ಬೀದಿ ಪಾಲಾಗಿ ಬಿಡ್ತಾರೆ.
ಆ ಮರ್ಮ ಕಂಡೋರು ಇಲ್ಲಿ ಯಾರಮ್ಮ? ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ, ಮೇಲೆ ಎಲ್ಲೋ ಇರುವ ದೇವರಿಗೆ ಇಲ್ಲಿ ಗುಡಿಯಂತೆ. ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ, ಮೇಲೆ ಎಲ್ಲೋ ಇರುವ ದೇವರಿಗೆ ಇಲ್ಲಿ ಗುಡಿಯಂತೆ. ಚಿತ್ರ ವಿಚಿತ್ರ ಕಣೆ ಲೋಕವೇ.
ಮನೆ ಮಗಂದ ನಿಮ್ದ?
ಮಗಂದಲ್ಲ ಸರ್, ನಾವೇ ಮಾಡ್ಸಿರೋದು, ಮಾಡಿರೋದು.
ನಿಮ್ಮ ಮನೆ, ನಿಮ್ದೇ ಮನೆ, ನಿಮ್ದೇ ಮನೆ.
ಅವನ ಮಗ ಈಗ ಮೊಮ್ಮಕ್ಕಳು ಇಬ್ಬರು ಅದಾರಲ್ಲ ಸರ್, ಅವರೆಲ್ಲ ಇದ್ದ ಕಟ್ಟಿಸ್ತದಾರ.
ಹಾಂ, ಮೊಮ್ಮಕ್ಕಳು ಬರಲ್ವಾ ನೋಡಕ್ಕೆ?
ಒಬ್ಬನ್ ಬೆಂಗಳೂರಾಗ ಅದಾನೆ, ಒಬ್ಬನ್ ಇಲ್ಲೇ ಅದಾನೆ.
ಮತ್ತು ಅವರು ಬರಲ್ವಾ ನೋಡಕ್ಕೆ?
ನೋಡಕ್ ಬರೋದಿಲ್ಲ ಸಾ.
ಹಾಂ, ನೀವು ಅಡುಗೆಲ್ಲ ಯಾರು ಮಾಡ್ತಾರೆ?
ಹಾಂ, ನಾನೇ ಮಾಡ್ತೀನಿ ಸರ್.
ಅಡುಗೆಲ್ಲ ನೀವೇ ಮಾಡ್ತೀರಾ?
ಈಗ ನೋಡಿ, ಇಲ್ಲಿ ಒಂಚೂರ ಏನಾರ ಅನ್ನ ಗಿನ್ನ ಏನಾರ ಇದ್ರೆ ಅಕ್ಕಿ ತಗೊಂಬಂದು ಮಾಡ್ತಾರೆ.
ಹ್ಞೂ. ಎಷ್ಟು ಜನ ಮಕ್ಕಳು?
ಒಬ್ಬನೇ ಅವನು, ಹೆಣ್ಣು ಮಕ್ಕಳೆಲ್ಲ ಏನಿಲ್ಲ, ಹುಟ್ದನು ಒಬ್ಬನು, ಬೆಳ್ದನು ಒಬ್ಬನೇ.
ಹೆಣ್ಮಕ್ಳು? ಹುಟ್ಟಿದವನೊಬ್ಬನು, ಬೆಳೆದವನೊಬ್ಬನು. ಅವನು ಈ ಸ್ಥಿತಿ ತಂದಿಯಾನೆ.
ಅವನು. ಹಾಂ, ಅವನು ಮತ್ತೇನು
ಹ್ಞೂ
ಏ
ನಮ್ಮ ಹಣೆ ಬರ ಹಿಂಗೈತೆ. ಹಾಂ
ಕಟ್ಕೊಂಡ.
ಹಾಂ, ಕೆಟ್ಟ ಮುಂಡೆ ಗಂಡ ಅಂತ ಹೇಳ್ತೈತಿ ಭಾರಿ ಅವನು ಒಳ್ಳೆ.
ಹ್ಞೂ.
ಏನೇ
ಆ
ಸಂಬಳ ಕಟ್ಕೊಂಡಿದ್ದಾನ್ರಿ.
ಸಾ, ನಮ್ಮ ಸಂಬಳನೆಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ ಸಾ.
ಹಾಂ,
4 ಎಕರೆ.
ನಾಗ
4 ಎಕರೆ ಜಮೀನು ಐತಾ?
ಹ್ಞೂ, ಅವನೇ ಅವನೇ
ಯಾರು ನೋಡ್ತಿದಾರೆ?
ಮಗ ಉದ್ಯೋಗ
ಬಿಟ್ಟಿಸ್ಕೊಂಡ ಮೊಮ್ಮಗ.
4 ಎಕರೆ ಜಮೀನು ನೀವೇ ಮಾಡಿರೋದಾ?
ಹಾಂ,
ಆಗ ನಾ ಬಾಡ
ನಿಮ್ಮ ಹೆಸರು?
ನಾನು ಮಾಡಿರ್ಬೋದು.
4 ಎಕರೆ ಜಮೀನು ಇಟ್ಕೊಂಡು ನಿಮಗಿನ್ ಹೊರಗೆ ಹಾಕಿದ್ದಾರೆ.
ಹೊರಗೆ ಹಾಕಿದಾರೆ ಸಾ.
ಯಾರು, ಮೊಮ್ಮಕ್ಕಳ, ಮಕ್ಕಳ?
ಮಗ.
ಮಗ.
ಮಗ, ಸೊಸಿ, ಮೊಮ್ಮಕ್ಕಳು.
ಈ 4 ಎಕರೆ ಜಮೀನು ಯಾರು ಮಾಡ್ತಿದಾರೆ?
ಅವ್ನು ಮೊಮ್ಮಗ ಮಾಡ್ತಾನ. ಬೆಂಗಳೂರಾಗಿರೋ ಮೊಮ್ಮಗ ಮಾಡ್ತದಾನ.
ಏನ್ ಹಾಕಿದಾರೆ ಜಮೀನಲ್ಲಿ?
ಮೆಕ್ಕೆಜೋಳ ಹಾಕಿದಾರೆ ಸಾ.
ಮೆಕ್ಕೆಜೋಳ.
ಹ್ಞೂ, ಹಾಕಿದಾರೆ.
ಅಲ್ಲೇ ಅಲ್ಲಮ್ಮ, ನಿನ್ನ ಇದು ನಿನ್ನ ಹೊಲದಲ್ಲೇ ಒಂದು ಗುಡಿಸ್ಲು ಕಟ್ಕೊಂಡಿರಕ್ಕಾಗಲ್ವಾ?
ಯಾರು ಕಟ್ಟಿಕೊಡ್ತಾರೆ ಸಾ? ಯಾರು ಕಟ್ಟಿಕೊಡೋರು? ಯಾರನ್ನ ತರ್ತೀವಿ ಸಾ?
ಇವರಿಗೆ ಮಗ ಇದ್ದು ಮೊಮ್ಮಕ್ಕಳಿದ್ರು ಇವರ ಜೀವನ ಬಸ್ ಸ್ಟಾಪ್ನಲ್ಲಿ ಸಾಗಿದೆ. ಹೆಬ್ಬಾಳಿಗೆ ಸಂಬಂಧಪಟ್ಟ PDOಗಳು ಇರ್ಬೋದು, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಮೆಂಬರ್ಗಳಾದರೂ ಇರ್ಬೋದು, ಇವ್ರಿಗೂ ದಯವಿಟ್ಟು ಸಹಾಯ ಮಾಡಿ ಎಂಬುದೇ ನಮ್ಮ ಪತ್ರಿಕೆ ಉದ್ದೇಶ.